ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಸುವರ್ಣ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘದ ವತಿಯಿಂದ ಮೈಸೂರಿನಲ್ಲಿ ನಿವೃತ್ತ ಯೋಧರಿಗೆ ಮತ್ತು ಸಾಧಕರಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ನಗರದ ರೋಟರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಯೋಧರು, ಸಾಧಕರು ಮತ್ತು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ರುದ್ರೇಶ್ ಪ್ರಸಾದ್ ಗುರೂಜಿ, ಶ್ರೀ ಶಿವಾರ್ಚಕ ಮಲ್ಲಣ್ಣ, ಬನ್ನೂರು ನಾಗರಾಜು, ಸೋಮಣ್ಣ, ಪ್ರದೀಪ್, ಸುಬ್ರಹ್ಮಣ್ಯ, ಸಿದ್ದಪ್ಪ, ಮಧುಕುಮಾರ್, ರಾಘವೇಂದ್ರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾನು ತಪ್ಪು ಮಾಡಿದ್ರೆ ಕಟ್ಟ ಬುತ್ತಿ ನನ್ನ ಕರ್ಮದ ಫಲ. ಏಕೆಂದರೆ ಈ ದಿವಸ ನಾನು ಆಶ್ರಮ ಮಾಡಿ ಅದು ನೋಡ್ತಾ ಇದ್ದೆ ನಾನು. ತಂದೆ ತಾಯಿ ಅವತ್ತು ಮನೆಯಿಂದ ಹೊರಗೆ ಹಾಕಿದ್ದಾರೆ, ಅನ್ನವಿಲ್ಲದೆ ಅವರನ್ನು ತುಂಬ ದೂರ ಇದ್ದಾರೆ, ಸ್ಥಾನವಿಲ್ಲ, ಬಟ್ಟೆ ಇಲ್ಲ, ಹೊಟ್ಟೆಗೆ ಅನ್ನವಿಲ್ಲ, ಇವರು ನಾನು ಸಾಕ್ತಾರೆ. ನಿಮ್ಮಲ್ಲಿ ಯಾರು ಇದ್ದರೆ ನನ್ನ ಆಶ್ರಮಕ್ಕೆ, ನನ್ನ ಶನಿಮಠಕ್ಕೆ ತಂದುಬಿಡಿ. ಇವತ್ತು ಇಪ್ಪತ್ತು ಜನ ಇದ್ದಾರೆ, ಎರಡು ಸಾವಿರ ಜನ ಆಗಲಿ ನಾನು ಸಾಕ್ತೀನಿ. ನಾನು ಆ ಧೈರ್ಯವನ್ನು ಈ ಶರಣರು ಕೊಟ್ಟಿದ್ದಾರೆ.
ಮುಂದಿನ ಭಾಗ ಹೇಳೋದಾದರೆ, ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಾಗರಾಜಪ್ಪನವರ ಅಧ್ಯಕ್ಷತೆಯಲ್ಲಿ ಅವರಿಗೆ ಭಗವಂತ ಆ ಶನೀಶ್ವರ ವೀರಭದ್ರ ಸ್ವಾಮಿ ಅವರ ಆಯಸ್ಸು ಚೆನ್ನಾಗಿ ಕಾಪಾಡಪ್ಪ ಅವರಿಗೆ. ಈ ಜನವೋ ಜನತೆ ಎಂಬ ಎಲ್ಲರೂ ಕೂಡ ಆಶೀರ್ವಾದ ಇರಲಿ ಅವರಿಗೆ ಎಂದು ನಾನು ಕೇಳ್ತಾ ಇದ್ದೀನಿ. ಇದೇ ನಮ್ಮ ಮಂಡ್ಯ ಜಿಲ್ಲೆ ಚಳಿಗಾಲದಂಥ ನನ್ನ ಸ್ವಂತ ಅಣ್ಣನ ಮಗ ಅರುಣಕುಮಾರ್ ಮಾದೇಶ್ವರ ಸ್ವಾಮಿ ಅರ್ಚಕರು ನನ್ನ ಕೇಳ್ಕೊಂಡ್ರು, ಏನ್ ಚಿಕ್ಕಪ್ಪ ಬರ್ತೀರಂತ. ನನ್ನ ದಿವಸ ರಾಯಚೂರು ಪಕ್ಕದಲ್ಲಿ ಮಾನ್ವಿ ಎಂಬ ಗ್ರಾಮದಲ್ಲಿ ಕಾರ್ಯಕ್ರಮ ಇತ್ತು ನನಗೆ. ಅದನ್ನು ಬಿಟ್ಟು ನಾನು ಹೇಳಿದೆ ಅವ್ರಿಗೆ ಬರೋಕ್ಕಾಗಲ್ಲಪ್ಪ ಅಂತ. ಅವ್ರು ಮುಂದಿನ ಇರ್ತೀನಿ ಅಂತಂದರು. ಅದಕ್ಕೆ ಕಾರ್ಯಕ್ರಮ ಭಾಗಿಯಾಗಿದ್ದೇನೆ. ಈ ಶರಣ ಬಂಧುಗಳನ್ನು ನಾಮಾಂಕಿತ ನೋಡಿದೆ, ನಾನು ಬರಲೇಬೇಕಂತ ಬಂದು ನಾನು ಈ ದಿವಸ ನಾನು ಕಾರ್ಯಕ್ರಮ ಸ್ವಾಮಿ ನಾನು ಅದೇ ಸ್ವಾಮಿ. ಇನ್ನು ಮುಂದಿನ ಮಾರ್ಗದರ್ಶಕಗಳು ಒಂದೊಂದು ಪಡೆದ್ರು ಕೂಡ ಒಂದೊಂದು ಜೀವನ ಅನ್ನಕ್ಕೆ ದಾರಿ ಇದೆ. ಆ ವೇದ ಆಗಮದಲ್ಲಿ ಅದು ತುಂಬ ಚೆನ್ನಾಗಿ ಪಠನೆ ಮಾಡಿ, ಧ್ಯಾನವನ್ನು ಮಾಡಿ, ಯೋಗವನ್ನು ಮಾಡಿ, ಯೋಗ್ಯರಾಗಿ, ಯೋಗ್ಯನೇ ಯೋಗ್ಯವಂತನೇ ಒಂದಿನ ಭಗವಂತನಾಗ್ತಾನೆ, ಭಗವಂತ ಮೆಚ್ಕೋತಾನೆ ಅವನು. ಅದಕ್ಕೆ ಹೇಳ್ತಾರೆ ಸ್ವಾಮಿ, ನಮ್ಮ ಹಿರಿಯರ ಗುರು ಮಾರ್ಗದಲ್ಲಿ ತಾಯಿಗಿಂತ ದೇವರಿಲ್ಲ. ನಾವು ತಂದೆ ಹತ್ರ ಪೂಜಿಸಬೇಕು, ದೇವರನ್ನ ಕಾಣಬೇಕು. ಇವತ್ತು ನೀವು ಬಂದಿರೋದು ನೀವು ನನಗೆ ಜನ ಸಾಮಾನ್ಯ ಅಲ್ಲ, ಜನವೇ ಜನಾರ್ದನ ಎಂಬ ಯಾವ ಮನುಷ್ಯ ಆ ಮನುಷ್ಯನಲ್ಲಿ ದೇವರ ಕಾಣ್ತಾನೋ, ಯಾವ ಮನುಷ್ಯ ಶರಣಾಗಿ ಸೆರಬಾಗಿ ಯಾರನ್ನ ಮುತ್ತು ನುಡಿಗೆ ಮಾತಾಡಿಸ್ತಾನೋ ಅಂಥವರಲ್ಲಿ ಆ ಸರಸ್ವತಿಯಾಗಲಿ ದೇವರಲ್ಲಿ ನೆಲೆಬಿಡ್ತಾರೆ.